ಲಾಸ್ಟ್ ಟೈಮ್ ಆ್ಯಕ್ಚುಲಿ ಒಂದು ಸ್ಮಾಲ್ ಗ್ಲಿಚ್ ಆಗಿತ್ತು ನಮ್ಮ ಆಡಿಯೋದಲ್ಲಿ ರಿಲೀಸ್ ಮಾಡುವಾಗ. ನಮ್ಗೆ ಆ ಹೊಸ ಒಂದು ಪ್ಲೇಸಲ್ಲಿ ಐಡಿಯಾನೇ ಬಂದಿರಲಿಲ್ಲ. ಈ ಸೌಂಡ್ ಪರ್ಫೆಕ್ಟ್ ಆಗಿದೆ ಅಂತ ಅಂದ್ಕೊಂಡಿದ್ದೆ ನಾನು. ಎಸ್ ಸರ್ ಹೇಳಿದ್ರು ಅಲ್ಲಿ ಏನೋ ಒಂದು ಮಫ್ಲ್ಡ್ ಆಗಿ ಸೌಂಡ್ ಕೇಳ್ತಾ ಇದೆ ಅಂತ. ಆಮೇಲೆ ಹೋಗಿ ಹೆಡ್ಸೆಟ್ಲಿ ಕೇಳುವಾಗ ಅದು ಮೋನೋ ಔಟ್ಪುಟ್ ಆಗಿದೆ. ಆಮೇಲೆ ಆಡಿಯೋ ಕಂಪನಿಗೆ ಹೇಳಿಬಿಟ್ಟು, ಸರ್ ಹಿಂಗಾಗಿದೆ, ಸ್ವಲ್ಪ ಚೇಂಜ್ ಮಾಡಿಕೊಡಿ ಅಂದಮೇಲೆ ಚೇಂಜ್ ಮಾಡ್ಕೊ ಸರ್. ಒಂದು ಸಾಂಗಲ್ಲೂ ನಾವು ಲೈವ್ ಬಿಟ್ಟು ಇನ್ನು ಯಾವುದು ಮಾಡಿಲ್ಲ. ಪ್ರತಿಯೊಂದು ಇನ್ಸ್ಟ್ರೂಮೆಂಟು ಲೈವ್ ಇನ್ಸ್ಟ್ರೂಮೆಂಟ್ಸೇ. ಅದಕ್ಕೆ ನಾನು ಫಸ್ಟ್ thanks ಹೇಳ್ಕೊಳ್ತೀನಿ ನಮ್ಮ ಪ್ರೊಡ್ಯೂಸರ್ಸ್ಗೆ. ಆಮೇಲೆ ನನ್ನ ಜೊತೆಗೆ ಡೇ ಆ್ಯಂಡ್ ನೈಟ್ ಕೂತ್ಕೊಂಡು ಕೆಲಸ ಮಾಡಿದ್ದು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆ್ಯಂಡ್ ಅಸೋಸಿಯೇಟ್ ಡೈರೆಕ್ಟರ್ಸ್ಗೆ. ಆ್ಯಂಡ್ ನಂದ ಸರ್, ಈ ಡಮಣಿನಾದಂ ಸಾಂಗ್ ಎಲ್ಲಿಂದ ಶುರು ಆಯ್ತು ಸರ್? ಒಂದಿನ ಇದೇ ಥರ ಜನವರಿ ಮಿಡ್ ನೈಟಲ್ಲಿ ಅವರು ಹೇಳಿದ್ರು, ಸರ್ ಇವಾಗ ಪ್ರೊಡ್ಯೂಸರ್ ಪಕ್ಕ ಸಿಕ್ಬಿಟ್ಟಿದ್ದಾರೆ ಸರ್, ಶುರು ಮಾಡೋಣ ಅಂತ ಹೇಳಿದ್ರು. ಸರಿ ಓಕೆ ಸರ್. ಈ ಥರ ನಾವು ಬೇಜಾನ್ ಸತಿ ಶುರು ಮಾಡಿದ್ವಿ. ಒಂದು 10-12 ಇಯರ್ಸ್ ಆಗಿ ಶುರು ಮಾಡಿದ್ವಲ್ಲ ಸರ್, ಶುರು ಮಾಡಿದ್ವಿ. ಆಮೇಲೆ ಒಂದಿನ ನೈಟ್ ಅವ್ರು ಹೇಳಿದ್ರು, ಸರ್ ಒಂದು ಒಳ್ಳೆ ತಾಂಡವ ಟ್ರ್ಯಾಕ್ ಬೇಕು ಸರ್ ಅಂತ ಹೇಳಿದ್ರು. ತಾಂಡವ ಟ್ರ್ಯಾಕ್ ಎಲ್ಲಿಂದ ಶುರು ಮಾಡಿದೆ? ಯಾವುದೋ ಶ್ಲೋಕನಿಂದ ಶುರು ಮಾಡೋಣ. ಶ್ಲೋಕನಿಂದ ಶುರು ಮಾಡಿದ್ರೆ ಎಲ್ಲರೂ ಶ್ಲೋಕ ಶುರು ಮಾಡಿದ್ದಾರೆ, ಎಲ್ಲಿಂದ ಶುರು ಮಾಡೋಣ ಅಂತ ಹೇಳುವಾಗ ಅವರು ಡಮ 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 ಡಮಣಿ ನಾದಮ್ ಅಂತ ಹೇಳಿದ್ರು. ಸರ್ ಇದಕ್ಕೆ ಹೆಂಗೆ ಸರ್ ಟ್ಯೂನ್ ಮಾಡೋದು, ಇದು ಬುಡ್ಬುಡಿಕೆ ಸೌಂಡ್ ಥರ ಇದೆ, ಡಮರುಗ ಸೌಂಡ್ ಥರ ಇದೆ, ಇದು ಯಾವ ಥರ ಟ್ಯೂನ್ ಮಾಡೋದು ಅಂತ ಹೇಳಿದ್ರೆ, ಸರ್ ಏನೋ ಒಂದು ಮಾಡಿ ಅಂತ ಹೇಳಿದ್ರು. ಅಲ್ಲೇ ಸ್ಪಾಟಲ್ಲಿ ಹೇಳಿದ್ರು ಡಮ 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 ಡಮಣಿ ನಾದಂ ಅಂದೆ. Sir okay sir song fix ಅಂದರು. ಅಷ್ಟೇ, ಅಲ್ಲಿಂದ ಸಾಂಗ್ ಶುರು ಆಯಿತು. ಅಲ್ಲಿಂದ ಆ್ಯಕ್ಚುಲಿ 1990s ಶುರು ಆಯ್ತಲ್ಲ ಸರ್ ಅವತ್ತು ನೈಟು. ಎಸ್, ಈ ಸಾಂಗ್ ಬಂದು ವಲ್ಲವನ್ ಅಂತ ಒಬ್ಬರು, ವಲ್ಲವನ್ ಅಂತ ರಾಕ್ ಸಿಂಗರ್, ಮತ್ತು ನಾನು ಕೂಡ ಹಾಡಿದ್ದೀನಿ ಸರ್. ಆಮೇಲೆ ನನಗೂ ಕೃಷ್ಣ ಸರ್ಗೂ ಒಂದು ಕಾಂಬಿನೇಷನ್ ಈ ಸಿನಿಮಾಲಿ ಭಯಂಕರ ಕಾಂಬಿನೇಷನ್ ಇದೆ. ಏನಂದರೆ ನಂದ ಸರ್ ನನಗೊಂದು ರೆಫರೆನ್ಸ್ ಕೊಟ್ಬಿಡ್ತಾರೆ. ಇವಾಗ ಎಕ್ಸಾಂಪಲ್ ಒಂದು ಮೂವಿ ಇದೆ, ಈ ಸಾಂಗ್ ಈ ಒಂದು ಫೀಲಲ್ಲಿದೆ ಅಂತ ಹೇಳಿ ಕೊಟ್ಬಿಡ್ತಾರೆ. ನಾನೇನು ಮಾಡ್ತೀನಿ, ಸಾಂಗ್ ಕಂಪೋಸ್ ಮಾಡ್ತೀನಿ, ಅವರು ಶೂಟಿಂಗ್ ಮಾಡಿಬಿಡ್ತಾರೆ, ಕೃಷ್ಣ ಸರ್ ಎಡಿಟ್ ಮಾಡಿಬಿಡ್ತಾರೆ. ಇದೆಲ್ಲ ಆದಮೇಲೆ ತಿರ್ಗಾ ನನ್ನ ಕೈಯಲ್ಲಿ ಈ ವಿಡಿಯೋ ಬರುತ್ತೆ. ಈ ಪ್ಲ್ಯಾನಿಂಗ್ ಹೆಂಗಿತ್ತು ಅಂದರೆ, ನಾನು ಒಂದ್ಸತಿ ಮ್ಯೂಸಿಕ್ ಮಾಡ್ತೀನಿ, ಕೃಷ್ಣ ಸರ್ ಒಂದ್ಸತಿ ಎಡಿಟ್ ಮಾಡ್ತಾರೆ, ಅದಕ್ಕೆ ನಾನು ತಿರ್ಗಾ ರಿಫೈನ್ ಮಾಡ್ತೀನಿ, ಅದಕ್ಕೆ ಇನ್ನೊಂದ್ಸತಿ ಎಡಿಟ್ ಮಾಡ್ತಾರೆ. ಈ ಥರ ಕೃಷ್ಣ ಸರ್ ಒಂದು 4-5 ಟೈಮ್ಸ್ ಒಂದೊಂದು ಸೀನ್ ಆಗಿರಲ್ವ. ಸೊ ಆ ಥರ ಒಂದೊಂದು ಫಿಲ್ಟರ್ ಮಾಡ್ಕೊಂಡು ಫಿಲ್ಟರ್ ಮಾಡ್ಕೊಂಡು ಫಿಲ್ಟರ್ ಮಾಡ್ಕೊಂಡು ಬಂದಿದ್ದೀವಿ ಸರ್. ತುಂಬ ತುಂಬ ಹಾರ್ಡ್ ವರ್ಕ್ ಮಾಡಿಬಿಟ್ಟಿದ್ದೀವಿ ಸರ್. ಇವಾಗ ಕೂಡ ರಾತ್ರಿಯಿಂದ ಅವ್ರನ್ನ ನಿದ್ದೆ ಮಾಡಿಲ್ಲ ಈ DCP ತೊಗೊಂಬರೋಕ್ಕೆ. ಸೊ ನಿಮ್ಮ ಸಪೋರ್ಟ್ ತುಂಬ ಬೇಕು ಸರ್. ತುಂಬ ಹಾರ್ಡ್ ವರ್ಕ್ ಮಾಡಿಬಿಟ್ಟಿದ್ದೀವಿ ಸರ್ ಇಷ್ಟು ವರ್ಷಗಳು. ಅಂದರೆ ಕಷ್ಟ ಅಂದರೆ ಇವಾಗ ಸಿನಿಮಾ ಒಂದು 2-2.5 ಇಯರ್ಸ್ ಈ ಒಂದು ಸಿನಿಮಾ ಅಂದರೆ ಆವಾಗಿಂದ ಟ್ರಾವೆಲ್ ಸರ್. ಅಯ್ಯೋ ಎಷ್ಟು ಟ್ರಾವೆಲ್ಗಳು, ಎಷ್ಟು ಪ್ರೊಡ್ಯೂಸರ್ಸು ಡೇ ನೈಟ್ ಹುಡುಕಾಡ್ಬಿಟ್ಟು, ಅವಮಾನಗಳು, ಸಕ್ಸಸ್ಗಳು ಶುರು ಮಾಡಿಬಿಟ್ಟು ಸ್ಟಾಪ್ ಆಗಿದ್ದು, ಅವೆಲ್ಲ ನೋಡ್ಬಿಟ್ಟು ಎಲ್ಲಿ ಶುರುವಾಗಿ ಎಲ್ಲಿ ಬಂದು ಇಲ್ಲಿ ಬಂದು ನಿಂತಿದ್ವಿ ಅಂದಮೇಲೆ ಇದು ಒಂಥರ ಮಿರಾಕಲ್ ಥರ ಅನ್ನಿಸ್ತದೆ ನಮಗೆ. ಹೇಳುವಾಗಲೂ ರೋಮಾಂಚನ ಆಗ್ತಾದೆ.